Hello everyone, so good morning. ಇವತ್ತು Day2 ರೆಸಾರ್ಟಲ್ಲಿ. ವೆದರ್ ಅಂತೂ ತುಂಬ ಚೆನ್ನಾಗಿದೆ. ಮಳೆ ಬರುತ್ತೆ, ನಿಲ್ಲುತ್ತೆ. ನೋಡಿ ಎಷ್ಟು ಹಸಿರಾಗಿದೆ ಹಿಂದ್ಗಡೆ. ಸೊ ನಾವು ಜಸ್ಟ್ ಇವಾಗ ಎದ್ವಿ, 7:30 ಆಗಿದೆ. ಹಾಗೆ ಜಸ್ಟ್ ವಾಕ್ ಮಾಡಿಕೊಂಡು ಟೈಮ್ ಪಾಸ್ ಮಾಡೋಣ ಅಂತ ಬಂದ್ವಿ. ಅವ್ರೂ ಇವಾಗ ಎದ್ರು, ಮಿಕ್ಕಿದ ಎರಡು couple. So let's go for a walk.
Hi, hello, good morning, ಎಲ್ರಿಗೂ ನಮಸ್ಕಾರ. Welcome back to my channel. So ನಾ ಆಗಲೇ ಹೇಳ್ದಾಗೆ ಇದು ನಮ್ಮ ವಾಯನಾಡ್ ಟ್ರಿಪ್ನ Day2 vlog ಆಗಿರುತ್ತೆ. ಯಾರ್ಯಾರಿನ Day1 vlog ನೋಡಿಲ್ವಾ, ಹೋಗಿ ನೋಡ್ಕೊಂಬನ್ನಿ. ಈ ಬ್ಯೂಟಿಫುಲ್ ವೆದರಲ್ಲಿ ವಾಕ್ ಹೋಗೋಣ ಅಂದ್ಬಿಟ್ಟು ನಾನು ಗಣಿ ಬಂದಿದ್ವಿ. ತುಂಬ ಚೆನ್ನಾಗಿತ್ತು. ಆ ನೀರಿನ ಸೌಂಡ್ ಕೇಳೋಕ್ಕೆ ಖುಷಿ ಆಗ್ತಿತ್ತು.
ಗುಬ್ಬಿಗೆ ಏನ್ ಬೇಕು? ಕೋಳಿ ಎಲ್ಲಿದೆಪ್ಪ?
ನಮ್ ಜೊತೆ ಗುಬ್ಬಿ ಬಂದ್ಲು. ತುತ್ತು ಕೋಳಿ ಕೋಳಿ ಸೌಂಡ್ ಆಗ್ತಿರೋದಕ್ಕೆ ಇವಳು ಕೊಕ್ಕೋ ಕೋಳಿ ಕೊಕ್ಕೋ ಕೋಳಿ ಅಂತ ಇದ್ದಾಳೆ.
ಅದು ಗುಬ್ಬಿ ಕೋಳಿ ಅಲ್ಲ, ಗುಬ್ಬಿ ಸೌಂಡ್ ಅದು.
ಎಲ್ಲಿದೆ ಚಿನ್ನಿ ಕೋಳಿ? ಸೊ ಇಲ್ಲಿ ಪ್ಲೇ ಏರಿಯಾನೂ ಇದೆ. ಔಟ್ಡೋರ್ ಗೇಮ್ಸ್ ಆಡೋದಕ್ಕೆ ಬ್ಯಾಡ್ಮಿಂಟನ್ ಇದೆ, ಬಾಸ್ಕೆಟ್ ಬಾಲ್ ಇದೆ. ಬಾಸ್ಕೆಟ್ ಬಾಲ್ ಅಂತೂ ಇನ್ನೇನು ಬಿದ್ದೋಂಗಾಗಿದೆ. ವಾಲಿಬಾಲ್, ಥ್ರೋಬಾಲ್ ಆಡೋರು ಇದ್ರೆ ಆಡ್ಬೋದು.
ಜಾಮ್ ಇದೆ, ಹನಿ ಇದೆ, ಬಟರ್ ಇದೆ, ವಾಟರ್ಮೆಲನ್, ಪೈನಾಪಲ್, ಚಟ್ನಿ, ಇಡ್ಲಿ, ವಡೆ. ವಡೆ ಇದೆ. ಏನದು? ಓ, ಸ್ಟೀಮ್ಡ್ ಬನಾನಾ. ಇದು ಸಾಂಬಾರ್. ಆಮೇಲೆ ಇಲ್ಲಿ ಬಂದರೆ ಪೂರಿ ಇದೆ, ಇದು ಬಾಜಿ, ಇದು ಅಪ್ಪಮ್, ಇಲ್ಲೇ ಫೇವ್ರೆಟ್. ವೆಜಿಟೇಬಲ್ ಸ್ಟ್ಯೂ ಅಂತ. Okay, chicken sausage.
Veg ಆಗಿರೋದ್ರಿಂದ ಅದನ್ನು ನೋಡಲ್ಲ.
ಬಾಯ್ಲ್ಡ್ ಎಗ್ ಇದೆ, ಮಸಾಲ ಆಮ್ಲೆಟ್ ಇದೆ, ಕಾಫಿ, ಟೀ.
ಬ್ರೇಕ್ಫಾಸ್ಟ್ಗೆ ನಾನು ಇಡ್ಲಿ, ವಡೆ, ಆಮ್ಲೆಟ್, ಸಾಂಬಾರ್, ಫ್ರೂಟ್ಸ್ ಮತ್ತು ಬಾಯ್ಲ್ಡ್ ಎಗ್ ತೊಗೊಂಡಿದ್ದೀನಿ. ಸೆಕೆಂಡ್ ರೌಂಡ್ ಹೋಗ್ಬಿಟ್ಟು ಇನ್ನ ಏನಾದರೂ ಹಾಕೊಳ್ಳೋದು. ಹಿಂಗೆ
ಎಲ್ಲಿ ಹೋಗ್ತೀಯಾ?
ಲಲಲಲಲ, ಎಲ್ಲ ತಿಂಡಿ ತಿನ್ಕೊಂಡು. ಚೆಕ್ ಇನ್ 2 ಗಂಟೆ, ಚೆಕ್ಔಟು 11 ಓ ಕ್ಲಾಕ್ಗೆ. Breakfast 8 to 10, lunch 12 to 3, dinner 7 to 10, pool 8 to 7, camp.
ಮಂದಿಯ ನೋಡಿ ಏನ್ ಮಾಡಿದ್ದೀರಾ?
ಪ್ಯಾಂಟ್ ಉಲ್ಟಾ ಹಾಕೊಂಡ್ಬಿಟ್ಟಿದ್ದೀನಿ. ಇಡೀ ಪ್ರಾಪರ್ಟಿ ಓಡಾಡಿ ಇವಾಗ ರಿಯಲೈಸ್ ಆಗ್ತಿದೆ. ಥೂ, ನನ್ನ
ಇದು 200 ರೂಪಾಯಿ ಪ್ಯಾಂಟು, ನೋ ಬಾರ್ಗೇನ್ ಪ್ಯಾಂಟ್ ಇದು. ಅದಕ್ಕೆ ಯಾವ ಕಡೆ ಹಾಕಿದ್ರು ಕರೆಕ್ಟ್ ಆಗಿದೆ ಅಂತ ಅವರು ಹಾಕೊಂಡ್ ಬಂದ್ಬಿಟ್ಟಿದ್ದಾರೆ.
ಹಲೋ, ಸೊ ಬನ್ನಿ ಚಿಟ್ಟೂರ್ ರೂಮ್ಗೆ ಹೋಗೋಣ, ನೋಡೋಣ ಅವ್ರು ರೆಡಿ ಆಗಿದ್ದಾರಾ, ಏನು ಮಾಡ್ತಿದ್ದಾರೆ.
ಹೊಸ ಜೋಡಿ ಬೇರೆ, ಹೊಸ ಜೋಡಿ ಬೇರೆ.
ಸಡನ್ ಆಗಿ ಸರ್ಪ್ರೈಸ್ ಕೊಡೋಣ. Hello guys,
bell ಮಾಡು.
ನಿಖಿಲ್ ಅಣ್ಣ ಅವ್ರು ಬಟ್ಟೆ ಹಾಕೋತಿದ್ದಾರಂತೆ. ಸೊ ಫಸ್ಟ್ ನಾವು ರೆಡಿ ಆಗಿದ್ದೀವಿ. ಇವಾಗ ಒಂದು ಆಕ್ಟಿವಿಟಿ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ನಮಗೆ ಜಿಪ್ ಲೈನ್ ಸಿಗುತ್ತೆ, ಸ್ವಿಂಗ್ ಸಿಗುತ್ತೆ.
ಹಾಂ, ಬಂದ್ರು ನೋಡಿ.
ಬಂದು ನೋಡಿ ಕ್ಯೂಟಿಪೈ ಎಲ್ಲ
ಹೇರ್ ಎಲ್ಲ ಸೆಟ್ ಮಾಡ್ಕೊಂಡಿದ್ದೀನಿ.
ಅದಕ್ಕೆ 1 ಗಂಟೆ ತೊಗೊಂಡಿದ್ದಾರೆ ನೋಡಿ ಫ್ರೆಂಡ್ಸ್.
ಸೊ ಅಲ್ಲಿ ಹೇಗಿರುತ್ತೆ ಗೊತ್ತಿಲ್ಲ, ನೋಡೋಣ. ಆ್ಯಕ್ಚುಲಿ ನಾವು ಯೂಟ್ಯೂಬಲ್ಲಿ ಕೆಲವು ರೀಲ್ಸ್ ಎಲ್ಲ ನೋಡಿದ್ವಿ, ಚೆನ್ನಾಗಿರುತ್ತೆ ಅನ್ಸುತ್ತೆ. Let's go there. ನಮ್ಮ ರಾಜ ಅವ್ರು ಏನೋ ರೋಲ್ ಆನ್ ಯೂಸ್ ಮಾಡ್ತಿದ್ದಾರೆ.
ನೋಡಿ ಫ್ರೆಂಡ್ಸ್, ಇದು ಕೆಮಿಸ್ಟ್ ಅಟ್ ಪ್ಲೇ ಅಂತ.
ಹಾ.
This is for neck, knee, elbow brightening roll on.
okay, ಹಾ, Brightening roll on, bright ಆಗುತ್ತಾ ಇದನ್ನ ಹಾಕಿದ್ರೆ?
ಇದು under arm roll on, odour control.
Okay
ಸೆಕೆ ಆಯಿತು, ವಾಸನೆ ಬಂತು, ಅಂಡರ್ ಆರ್ಮ್ ಡಾರ್ಕ್ ಆಗಿದೆ ಅಂದರೆ ಇದನ್ನು ಯೂಸ್ ಮಾಡ್ಬೋದು.
ಓಕೆ.
ಸೊ ನೀವು ಎಷ್ಟು ದಿನದಿಂದ ಯೂಸ್ ಮಾಡ್ತಿದ್ದೀರಾ?
ನಾವೊಂದು 15-10 ಡೇಸಿಂದ ಯೂಸ್ ಮಾಡ್ತಾ ಇದೀವಿ.
ರಿಸಲ್ಟ್ಸ್ ಬಂದಿದೆಯಾ? ಒಳ್ಳೆ ರಿಸಲ್ಟ್.
ತುಂಬಾ ಚೆನ್ನಾಗಿ ಬರ್ತಾ ಇದೆ.
ಓಕೆ, ತೋರಿಸಿ ಸ್ವಲ್ಪ ನೋಡೋಣ.
ನೋಡಿ ನೋಡಿ.
ಜೂಲಿಯಟ್ ರೆಡಿಯಾಗಿ ಬಂದ್ರು ಇಬ್ರು. ಹೊಸ ನಮ್ಮ ಹರ್ಷ ಪ್ಯಾಂಟ್ ಹಾಕೊಂಡ್ ಮರ್ತೋಗ್ಬಿಟ್ಟಿದ್ದಾಳೆ.
ಎಲ್ಲಿದೆ ಹುಡುಕಿ?
ನಾನು
ತೊಡೆ ತೊಡೆ ತೊಳೆ ತೊಳೆಗಳು ನೋಡಿ.
ನಾವು ಹೋಗಿದ್ದ ಪಾರ್ಕ್ ಹೆಸರು wayanad adventure park ಅಂದ್ಬಿಟ್ಟು. ಸೊ ಇಲ್ಲಿ ಎಲ್ಲ ಥರ ಅಡ್ವೆಂಚರಸ್ ಗೇಮ್ಸ್ ಇರುತ್ತೆ. ಇದಕ್ಕೆ ಎಂಟ್ರಿ ಟಿಕೆಟ್ ಬಂದು 50 ರುಪೀಸ್ ಪರ್ ಪರ್ಸನ್. ಯಾಕಂದರೆ ಅಲ್ಲಿಗೆ ಹೋಗೋದಕ್ಕೆ ಜೀಪಲ್ಲಿ ಹೋಗಬೇಕಾಗತ್ತೆ, ಆದ್ದರಿಂದ 50 ರುಪೀಸ್ ಚಾರ್ಜ್ ಮಾಡ್ತಾರೆ.
ನಾವೆಲ್ಲ ಜೀಪಲ್ಲಿ ಲೊಕೇಶನ್ಗೆ ಹೋಗ್ತಾ ಇದೀವಿ.
ಹತ್ತೋನೆ ಬ್ರೋ.
ಮೇಲೆ ಬಂದಿದ್ದೀವಿ ಗೈಸ್. ಇದೇ ಜೀಪ್ ನಮ್ಮನ್ನು ಕರ್ಕೊಂಬಂದಿದ್ದು. ಇವರೇ ಯೂಟ್ಯೂಬರ್.
ಗುಬ್ಬಿ ಕಾರ್ ಇದೆ ನೋಡು, ಕಾರಲ್ಲಿ ಕೂರ್ತ್ ಬಾ.
ಬನ್ನಿ, ಜೀಪಲ್ಲಿ ಬಂದ್ವಿ. ಒಂದು 750 ಮೀಟರ್ಸ್ ಆಗುತ್ತೆ ಅಷ್ಟೇ. Per head 50 rupees entry fees ತಗೊಂಡ್ರು. ಇಲ್ಲಿ ಇವಾಗ ನಮ್ಗೆ ಯಾವ ತರ ಪ್ಯಾಕೇಜ್ ಬೇಕು ಅಥವಾ ಇಂಡಿವಿಜುವಲ್ ಗೇಮ್ ಆಡ್ತೀವ ಅದನ್ನ ನಾವಿಲ್ಲಿ ನೋಡಿ ಪೇ ಮಾಡ್ಬೋದು. Let's go. So ನಾನು ಇಲ್ಲಾಗೆ wayanad adventure park ಬಂದ್ವಿ ನಾವು 6 ಜನನು. ಸೊ ಇಲ್ಲಿ 4 ಗೇಮ್ಸ್ಗೆ 1500 ರುಪೀಸ್ ಪ್ಯಾಕೇಜ್ ತಗೊಂಡು ಹೋಗ್ತಾ ಇದೀವಿ. ಸೊ 1500 ಬಿಟ್ರೆ 1200 ಪ್ಯಾಕೇಜ್ ಇದೆ. ಎನಿ 3 ಗೇಮ್ಸಾ? 1200ಗೆ? ಓಕೆ, 1200ಗೆ ಎನಿ 3 ಗೇಮ್ಸ್ ಆ್ಯಂಡ್ 1500ಗೆ ಆಲ್ 4 ಗೇಮ್ಸ್ನ ನಾವು ಆಫ್ ಮಾಡಿ ಹೋಗ್ತಾ ಇದೀವಿ. Let's go.
ಮುಗಿಸ್ಬಿಡೋಣ.
So ಇಲ್ಲಿ ಡ್ರೋನ್ ಶಾಟ್ ಕೂಡ ಅವರು ಕೊಡ್ತಾರೆ, ಬಟ್ ಪರ್ ಶಾಟ್ಗೆ 400 ಚಾರ್ಜ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ನಾವು 3 ಜನ ಒಂದು ಸ್ವಿಂಗ್ ಹೋದ್ವಿ ಅಂದ್ರೆ ಅದು ಒಂದು ಶಾಟ್ಗೆ 400 rupees Charge ಮಾಡ್ತಾರಲ್ಲ ರೀ?
800 ಕೊಡಬೇಕು. 800 yesterday give one complimentary card.
ಸೊ ನಮ್ಮ ಯೂಟ್ಯೂಬ್ ಚಾನಲ್ ಹಾಕ್ತೀವಿ ನೋಡ್ಕೊಳ್ಳಿ.
ಎಸ್, ಹೌದು.
ಅಡ್ಡ ನಿಂತ್ಕೊಬಿಡಿ, ಅವ್ರಿಗೆ ಕಂಟ್ರೋಲ್ ಮಾಡಿ.
ಗುಬ್ಬಿ.
ಆಮೇಲೆ ನೋಡಿ ಇಲ್ಲಿ.
ಅಯ್ಯೋ, ಸ್ಟೇರಿಂಗ್ ಬಂತ. ಜೊತೆಗೆ ನಾನು, ಹರ್ಷ, ಚಿಟ್ಟು ಇವಾಗ ಈ ರೈಡಿಗೆ ಹೋಗ್ತಿದೀವಿ. What is it called? ಹಾ, ಹ್ಯಾಮಾಕ್ ಸಮಥಿಂಗ್. ಸೊ ಈ ನಾವು ಮೂರು ಜನ ಫಸ್ಟ್ ಹೋಗ್ತಾ ಇದೀವಿ. ಡ್ರೋನ್ ಶಾಟ್ ಕೂಡ ನಮಗೆ ಕೊಡ್ತಾರಂತೆ. ಇದಕ್ಕೆ ₹400 ಪೇ ಮಾಡಿದೀವಿ. ಮಳೆ ಬಂದ್ರೆ ನೋ ಡ್ರೋನ್ ಶಾಟ್. ಅದಕ್ಕೆ ನಮ್ ವಿತೌಟ್ ಫಸ್ಟ್ ನಮ್ದು ಮುಗಿಸ್ಕೊಂಡ್ಬಿಡೋಣ ಅಂತ. ಮೂರ್ ಜನನು ಮೊಟ್ಟೆಗಳು
ಉಂಡೆ ನಂಬರ್ 1, ಮೊಟ್ಟೆ ನಂಬರ್ 2, ಉಂಡೆ ನಂಬರ್
ಕಾಣಿಸ್ತಾ ಇದೀವಿ. ಬಾಯ್ಸ್ ನಮ್ಗೆ ಬಾಯ್ ಹೇಳಕ್ ನಿಂತ್ಕೊಂಡಿದ್ದಾರೆ. ಬಾಯ್.
ನೋಡಿ, ಧೈರ್ಯ ಪಟ್ಟು ಹೋಗ್ತಾಳೆ, ಲಾಸ್ಟಿಗೆ ಹೋಗೋಣ ನಾನು ಅಂತ.
ಡ್ರೋನ್ ಶಾಟಿಗೆ ಸ್ಟಾಪ್ ಮಾಡ್ತಾರೆ.
ಹುಷಾರಾಗಿ ಹೋಗ್ ಬನ್ನಿ. ಆಷಾಢ ಅನ್ಬಿಟ್ಟು ಕಳಿಸ್ತಾ ಇದೀವಿ ನಿಮ್ಮನ್ನ. ಬಾಯ್. ಗುಬ್ಬಚ್ಚಿ ಇಲ್ಲಡಪ್ಪ, ಹೇಳಪ್ಪ.
1, 2, 3.
ಅವಳೇ ನಗ್ತಾ ಇದ್ದಾಳೆ. ಗುಬ್ಬಿ.
ಎಷ್ಟು ಮಾಡ್ತೀರಾ ನೀವು?
1, 2, 3. ಕೆಳಗೆ ತೋರ್ಸು.
ಭಯ ಭಯ.
ಚೆನ್ನಾಗ್ ಅನ್ಸಿದೆ ನಂಗೆ. ಸ್ವಿಂಗ್ ಅಂದ್ರೆ ತುಂಬಾ ಇಷ್ಟ. So I'm so excited. ಇದಕ್ಕೆ ನಮ್ಮ ಮನೆಯವ್ರು ನೋಡಿ ಫುಲ್ ಭಯ ಪಡ್ಕೊತಾರೆ ಬೆಟ್ಟಕ್ಕೆ.
ಓ, ಅಲ್ಲಿ ಏನೋ ಕಟ್ಟಾಗಿದ್ ಸೌಂಡ್ ಬಂತು.
ಇಲ್ಲ ಕಣೆ, ನೀನ್ ಅನ್ಕೊಂಡಂಗೆಲ್ಲ ಏನು.
ಸುಮ್ನೆ ಹೇಳಿದ್ ನಾನು. Oh my God, this is longest ಕಣ್ರೋ.
Ultimate ಆಗಿರುತ್ತೆ.
ನಾನ್ ಸರಿಯಾಗಿ ಬರ್ಲಿಲ್ಲ, ಗಡಿ ಮೇಲೆ ಡಿಪೆಂಡ್ ಆಯ್ತು.
ಅವ್ರು ಜಾಸ್ತಿ ಮೇಲೆ ಹೋಗ್ಲಿಲ್ವಾ? ಎಷ್ಟು ಹೈಟ್ ಆಯ್ತು.
ಹಾ.
ಮತ್ತೆ ಹೋಗು. ಆಕ್ಚುಲಾಗಿ ನೀನು ಪೆಡಲಿಂಗ್ ಮಾಡ್ಬೇಕು. ಸ್ವಾತಿ, ಕಾಲ್ ಬಿಡ್ರೋಣ. ಏನ್ ಬ್ರೋ, ಗಲಗಲನ?
ಏ ಚಿಟ್ಟು ಬಸ್. ಬಾ ಬಾ ಬಾ, ದಾನಶೂರ ಕರ್ಣ ಚಿಟ್ಟು.
ನೋಡಿದ್ರಲ್ಲ, ನಾವು ₹1500 ಪ್ಯಾಕೇಜ್ ತೊಗೊಂಡು 4 ಗೇಮ್ಸ್ನೂ ಆಡಿದ್ವಿ. And I'm not even kidding, each game ಕೂಡ ಅಷ್ಟೇ ಥ್ರಿಲ್ಲಿಂಗ್ ಆಗಿತ್ತು, ಅಡ್ವೆಂಚರಸ್ ಆಗಿತ್ತು. ನಾವು ತುಂಬಾ ಎಂಜಾಯ್ ಮಾಡಿದ್ವಿ.
ಸುಮ್ಮನೆ ಫೋಸ್ ಕೊಡ್ತೇವ್ರೆ. ಡವ್ ಫೋಸ್ ಇದು. ಬರೀ ಡೌಗಳು ಇರೋವು. ಎಷ್ಟು ಡೌ ಮಾಡ್ತಾರೆ ಅಂದ್ರೆ, ಆ ಡ್ರೋನ್ ಶಾಟಲ್ಲೂ ತುಂಬಾ ಡೌ ಮಾಡಿರೋದಂದ್ರೆ ಇವರೇ ಮೂರು ಜನ.
ಅವ್ರು ಅದಕ್ಕೆ ನಮ್ಮ ಅದೇ 400 ರೂಪಾಯಿ, 150, 150 ರೂಪಾಯಿಗಾದ್ರೂ ಆಕ್ಟಿಂಗ್ ಮಾಡೋದು ಬೇಡ.
ಡಿಸ್ಪ್ಲೇ ಮಾಡ್ತಾರೆ ನೋಡ್ಕೊ, ಅಷ್ಟ್ ಚೆನ್ನಾಗಿ ಮಾಡಿದೆ. ಆಕ್ಟಿವಿಟೀಸ್ ಮುಗಿಸ್ಕೊಂಡು ಇವಾಗ ಹೊರಡ್ತಾ ಇದೀವಿ. ಟೈಮ್ ಆಕ್ಚುಲಿ 2:45. ನಾವು ಬಂದಾಗ ಎಷ್ಟು ಗಂಟೆ ಆಗಿತ್ತು?
11:30 ಏನೋ.
ಬಾ ಕುತ್ಕೊಂಬ ಈಗ.
2:45 ಇವಾಗ.
ಬಾ ಕುತ್ಕೊಂಬ.
ಬಂದೆ. ಎಲ್ರು ಹಾಯ್ ಮಾಡಿ, ಹಾಯ್ ಮಾಡಿ ಗುಬಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.
ಕಾಮೆಂಟ್ ಮಾಡಿ.
ಎಸ್, 1980s ಅನ್ನೋ ರೆಸ್ಟೋರೆಂಟ್ಗೆ ಬಂದ್ವಿ ನಾವು ಇವಾಗ ಲಂಚ್ ಮಾಡೋಣ ಅಂದ್ಬಿಟ್ಟು. ನೋಡೋಕ್ಕೆ ಅಥೆಂಟಿಕ್ ಆಗಿದೆ, ಪ್ರಾಪರ್ ಕೇರಳ ಫುಡ್ ಸಿಗುತ್ತೆ ಅನ್ಸುತ್ತೆ ಇಲ್ಲಿ. ಇಲ್ಲಿ ಸ್ನ್ಯಾಕ್ಸ್ ಸಿಗುತ್ತೆ ಅನ್ಸುತ್ತೆ. ಅಂಗಡಿ ನೋಡಿ ಎಷ್ಟು ಕ್ಯೂಟ್ ಆಗಿದೆ. ಹಾ, ಸೊ ಇಲ್ಲಿಗೆ ಟೇಬಲ್ ಸಿಕ್ಕಿದೆ ನಮಗೆ. I guess we are sitting here.
But 11 ಗಂಟೆ ಆಗಿರ್ತಲ್ಲ ನಾವು ಬಿಟ್ಟಾಗಲ್ಲಿ. 11 ಬಿಟ್ಟರೆ 11 ಗಂಟೆ ಊಟ ಮಾಡಲೇಬೇಕು, ಅವಾಗಿರುತ್ತೆ.
ಊಟ ಮುಗಿಸಿ ನಾವು ವಾಪಸ್ ರೆಸಾರ್ಟ್ಗೆ ಬಂದ್ವಿ. ಅಲ್ಲಿ ಸ್ವಲ್ಪ ಹೊತ್ತು ಪೂಲಲ್ಲಿ ಟೈಮ್ ಸ್ಪೆಂಡ್ ಮಾಡೋಣ ಅಂದ್ಬಿಟ್ಟು.
ಹಲೋ, ಸೊ ಬನ್ನಿ ಒಂದು ಸಣ್ಣದಾಗಿ ನಮ್ಮ ರೂಮ್ ಟೂರ್ ತೋರಿಸ್ತೀನಿ. ಹಾಗೆ ಟೈಮ್ ಆದ್ಮೇಲೆ ನಿಮಗೆ ಪ್ರಾಪರ್ಟಿ ಟೂರ್ ಕೂಡ ಆಮೇಲೆ ತೋರಿಸ್ತೀನಿ. Let's go.
ಸೊ ಇದು ಎಂಟರ್ ಆಗಿದ ತಕ್ಷಣ ತುಂಬಾ ಮಿನಿಮಲ್ ರೂಮ್ ಇದು, ದೊಡ್ಡ ರೂಮ್ ಅಂತ ಏನಲ್ಲ. ಬಾ, ಒಳಗೆ ಬಾ. ಸೊ ಎಂಟರ್ ಆಗಿದ ತಕ್ಷಣ ಲೆಫ್ಟ್ ಅಲ್ಲಿ ಕಬೋರ್ಡ್ ಇದೆ, ಇಲ್ಲಿ ಫ್ರಿಡ್ಜ್ ಇದೆ, ಮತ್ತೆ ರೈಟ್ ಸೈಡ್ ಅಲ್ಲಿ ವಾಶ್ರೂಮ್ ಇದೆ. ವಾಶ್ರೂಮ್ ಕೂಡ ನೀಟ್ ಕ್ಲೀನ್ ಮಾಡಿರೋ ಸ್ಪೇಷಿಯಸ್ ಆಗಿದೆ. ಕೆಟಲ್ ಎಲ್ಲ ಮ್ಯಾಂಡೇಟರಿ ಕೊಟ್ಟಿರ್ತಾರೆ. ಇಲ್ಲಿ ಟೀ ಪೌಡರ್ಸ್, ಕಾಫಿ ಪೌಡರ್ಸ್ ಎಲ್ಲ ಇದೆ. ಮಿಲ್ಕ್ ಪೌಡರ್ ಕೂಡ ಇದೆ ಇಲ್ಲಿ. ಟೈನಿ ಬೆಂಚ್ ತರ ಇದೆ. ಸೊ ಬಂದ್ರೆ ಇಲ್ಲಿ ರೈಟ್ ಸೈಡ್ ಬ್ಯೂಟಿಫುಲ್ ಬೆಡ್ ಇದೆ. ಸೊ ಟಿವಿ ಕೂಡ ಇದೆ. ಆಕ್ಚುಲಿ ನಾವು ಟಿವಿ ಆನೇ ಮಾಡಿಲ್ಲ. ಟಿವಿ ನೋಡೋ ಅಷ್ಟು ಟೈಮ್ ಕೂಡ ಆಗಿಲ್ಲ ನಮಗೆ. ಕಾರ್ಡ್ನ ಇಲ್ಲೇ ಇಟ್ಟಿರ್ತೀನಿ. ಆಮೇಲೆ ಸಿಂಪಲ್ ಒಂದು ಬಾಲ್ಕನಿ ಇದೆ. ಲಲಲಾ, ಎಲ್ಲಪ್ಪ. ಬಾ. ಸೊ ಬಾಲ್ಕನಿ.
ಇದು ನಮ್ದು ಗಾರ್ಡನ್ ವ್ಯೂ ಬಾಲ್ಕನಿ ಇದೆ. ಕೆಲವ್ರದ್ದು I think forest view balcony ಇರುತ್ತೆ. This is garden view balcony. ಎಲ್ಲ ಕಡೆ ನೆಟ್ ಹಾಕಿದ್ದಾರೆ, ಎಲ್ಲ ರೂಮ್ಸಲ್ಲೂ ನೆಟ್ ಹಾಕಿದ್ದಾರೆ. ಯಾಕಂದ್ರೆ ಇಲ್ಲಿ ಮಂಕಿಗಳು ತುಂಬಾನೇ ಜಾಸ್ತಿ ಇದೆ. ಸೊ ಒಳಗೆ ಬರೋ ಚಾನ್ಸಸ್ ಜಾಸ್ತಿ ಇರುತ್ತಲ್ಲ, ಅದರಿಂದ ಇಲ್ಲೆಲ್ಲ ನೆಟ್ ಹಾಕಿದ್ದಾರೆ.
Yes madam. Hi neighbours.
ಇವ್ರು ನಮ್ಮ ನೇಬರ್ ನೋಡ್ಕೊಂಬಿಡಿ.
ಇವ್ರು ನಮ್ಮ ಪಕ್ಕದ ಮನೆಯವರು, ಒಂದ್ 10 ವರ್ಷದಿಂದ ಜೊತೆಗೆ ಇದೀವಿ ನೋಡಿ.
10 ವರ್ಷ ಅಷ್ಟೇ.
ಈ ಕಡೆ ಇನ್ನೊಬ್ರು ಇದಾರೆ, ಅವ್ರು ಒಳಗಡೆ ಬಿಸಿ ಇದಾರೆ ಅನ್ಸುತ್ತೆ.
ಅವರಿಗೆ ಹೊಸ ಮದುವೆ ಒಂದು ತಿಂಗಳು.
ಆಕ್ಚುಲಿ ನಾವ್ ಬಂದಿರೋದು ಮೂರ್ ಜೋಡಿ. ಮೂರ್ ಜೋಡಿಲಿ ಇವ್ರದ್ದು ಹಳೆ ಜೋಡಿ, ಮದ್ವೆ ಆದ ಮಗು ಇದೆ. ಆ ಕಡೆ ಇರೋರು ಹೊಸ ಜೋಡಿ. ಲಿಟ್ರಲಿ ಒಂದ್ 50 ದಿವಸ ಆಗಿದೆ ಮದ್ವೆ ಆಗಿ. ನಮ್ದು ಕರೆಕ್ಟ್ ಆಗಿ ಒಂದ್ ವರ್ಷ ಆಗಿದೆ ಮದ್ವೆ ಆಗಿ.
ಇಬ್ರು ಪ್ರೊಸೆಸಿಂಗ್ ಅಲ್ಲಿ ಅವರೇ.
3 ಸ್ಟೇಜಸ್ ಆಫ್ ಕಪಲ್ಸ್ ನೋಡಿ, ನಾವ್ ಮೂರ್ ಜೋಡಿದು ಬಂದಿರೋದು.
ಅವಳು ಗೊತ್ತು.
ಬಾ ನೋಡು ಗೆಳತಿ.
ಅಲ್ಲ ಅಲ್ಲ,
ಅಡ್ವೆಂಚರಸ್ ಗೇಮ್ನೆಲ್ಲ ಆಡಿಕೊಂಡು ಮುಗಿಸಿ ಬಂದು ನಾವು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಪೂಲಿಗೆ ಬಂದ್ವಿ. ಆ್ಯಂಡ್ ಈ ದಿನ ಪೂಲಲ್ಲಿ ನಾವು ಸಣ್ಣದಾಗಿ ಗೇಮ್ ಆಡೋಣ ಅಂದ್ಬಿಟ್ಟು ಆಡ್ತಾ ಇದ್ವಿ. ಗೇಮ್ ಏನಪ್ಪ ಅಂದರೆ ಸಾಂಗ್ಸ್ ಪ್ಲೇ ಮಾಡೋದು, ಮಧ್ಯದಲ್ಲಿ ಪಾಸ್ ಮಾಡೋದು, ಲಿರಿಕ್ಸ್ನ ಕಂಟಿನ್ಯೂ ಮಾಡಿದ್ರೆ ಅವರು ವಿನ್ ಆಗ್ತಾರೆ, ಕಂಟಿನ್ಯೂ ಮಾಡಿಲ್ಲ ಅಂದರೆ ನೀರೊಳಗೆ ತಳ್ಳೋದು.
ಇದು ಮೋಸ. ಹಂಗ್ ಬೀಳ್ಬೇಕಿತ್ತು.
ಹಾ,
ಅಷ್ಟೇ ಗೊತ್ತು.
ಹೋಗಿಲ್ಲ, ಇರು ಇರು, ಹೋಗು.
ಇವಾಗ ಚಿಕ್ಕ ನೀನೆಲ್ಲ ಕಡೆ ಹೋಗೆ.
ಇಟ್ಟು ಬಾ. ಬೀಳ್ಸಲ್ಲ ನೀನು.
ನಿಮ್ಮ ಎಲ್ಲಾರಕ್ಕೆ ಬಂದೇನಾ?
ಆ.
ಅಡ್ಡ ಸಿಕ್ಕಬೇಡಿ, ತುಂಬಾ ಸ್ಪೀಡು ನಾನು.
ನೀನ್ ರಾಂಗ್ ಆಗಿ ಹೇಳೋವರೆಗೂ ಆ ಕಡೆ
ಮುಂದೆ ಟ್ರ್ಯಾಕ್ ಇನ್ನ ಫಾರ್ವರ್ಡ್ ಮಾಡಿ, ಇನ್ನ ಮಾಡಿ, ಇನ್ನ ಮಾಡಿ.
ಸೆಕೆಂಡ್ ಬರಲ್ಲ ನಿಮಗೆ.
ಹಾ.
ಯಾರು ಹಸ್ಬೆಂಡ್ಸು ನಾನು.
ಓಡಿ ಹೋಗವ್ರೆ.
ಅಯ್ಯೋ.
1 2.
ಏನದು?
ಗಾಯ್ಸ್, ಇದು ಸಾಂಗ್ ಹಾಕಕ್ಕೂ ಮುಂಚೆನೆ.
ಇಟ್ಕೊಳಕ್ ಶಕ್ತಿ ಇಲ್ಲ.
ಗಾಯ್ಸ್, ಇವಳು ನೋಡಿ ಆಟ ಆಡ್ಕೊಂಡ್ ಬಂದು. ಗುಬ್ಬಿ, ಹೆಂಗಿದೆ ಫೀಲಿಂಗ್ ಅಂತ. ಹರ್ಷ.
ನಾವು ಇವಾಗ ಒಂದು ರೀಲ್ಸ್ ಮಾಡ್ತಾ ಇದೀವಿ, ಟೈಟಾನಿಕ್ ರೀಲ್ಸ್. ಸೊ ಇವರಿಬ್ರು ಜಾಕ್ ಮತ್ತೆ ರೋಸು. ಜಾಕ್ ಮುಳುಗೋಗ್ಬಿಡ್ತಾರೆ, ನಾವೆಲ್ಲ ಡೆಡ್ ಬಾಡೀಸ್ ತರ ತೇಲ್ತಾ ಇರೋ ತರ ಒಂದು ರೀಲ್ಸ್ ಮಾಡೋಣ ಅಂತ ಅನ್ಕೊಂಡಿದ್ವಿ. ಬಟ್ ಆ ಡೆಡ್ ಬಾಡಿ ನೋಡಿ ಮುಳುಗ್ತದೆ ನೀರಲ್ಲಿ ಸತ್ತೋಗ್ತದೆ. ಮುಳುಗ್ತದೆ ನೀರಲ್ಲಿ ಸತ್ತೋಗ್ತಾಳೆ. ಓಕೆ.
ನಾನು ಮತ್ತೆ
ಇವ್ ನಾಳೆ ಪರಕಾಯ ಪ್ರವೇಶ ಮಾಡ್ಕೊಂಡು 5 ನಿಮಿಷದಿಂದ ಹಿಂಗೆ ತೇಲ್ತಾ ಇದ್ದಾನೆ.
ಈ ದಿನದ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ hit like, share, comment and subscribe. Thank you everyone.
Happy anniversary.
ಇವನಿಂದ ಏನ್ ಕಲ್ತಿದೀನಿ ಅಂದ್ರೆ ಜವಾಬ್ದಾರಿ ತಗೋಬೇಕು.
ನೀನೇನ್ ಕಲ್ತಿದ್ಯಾ ಸ್ವಾತಿಯಿಂದ?
ಅವ್ನ್ ಜವಾಬ್ದಾರಿ ಹೆಂಗ್ ತಗೋಬಾರ್ದು, ಕರೆಕ್ಟ್ ಆಗಿ ಮದ್ವೆ ಆಗೋಣ ಅಂತಾನೆ. ಅವ್ನ ಇಂಟೆನ್ಷನ್ ಪ್ಯೂರ್ ಇತ್ತು, ಕ್ಲಿಯರ್ ಇತ್ತು, ಮದ್ವೆ ಆಗೋಣ ಅಂತಾನೆ.